Ilkal taluk ಛಾಯಾಚಿತ್ರ ಸಮೂಹ ಸಂಸ್ಥೆ 158ನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಹಾಗೂ ಕುಟುಂಬ ಸಮ್ಮಿಲನ ಛಾಯಾ ಹಬ್ಬ ಶ್ರೀ ಶಂಕಲಿ ರಾಮಲಿಂಗ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಜರುಗಿದೆ. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಗುರು ಮಹಂತ ಮಹಾಸ್ವಾಮಿಗಳು, ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ವಹಿಸಿದ್ರು. ಅಧ್ಯಕ್ಷತೆ ಶ್ರೀ ಮುನಿಸ್ವಾಮಿ ದೇವಾಂಗ ಮಠ, ಮುಖ್ಯ ಅತಿಥಿಗಳಾಗಿ ಇಳಕಲ್ ನಗರಸಭೆ ಅಧ್ಯಕ್ಷ ಶ್ರೀಮತಿ ಸುಧಾರಾಣಿ ಎಂ ಸಂಗಮ, ಇಳಕಲ್ ನಗರಸಭೆ ಉಪಾಧ್ಯಕ್ಷ ಶ್ರೀಮತಿ ಕಾಳಮ್ಮ ಜಕ್ಕ ಅವರು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಛಾಯಾಗ್ರಾಹಕರಿಗೆ ವರ್ಷದೊಳಗಾಗಿ ನಿವೇಶನ ನೀಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಬಂದೇ ಬರ್ತೇನೆ ಅಂತಂದು ಹೇಳಿ ಇದೀಗ ತಾನೇ ಆಗಮಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಭಾಗದ, ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರಿಗೂ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೊಡ್ತಾ, ಅದೇ ರೀತಿ ನಮ್ಮ ನಗರಸಭೆಯ ಅಧ್ಯಕ್ಷರು ಸಹೋದರಿ ಶ್ರೀಮತಿ ಸುಧಾರಾಣಿ ಮುರುಗೇಶ್ ಸಂಗಮ್ ಅವರು, ಇವ್ರಿಗೂ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೊಡ್ತಾ, ಅದೇ ರೀತಿ ಮತ್ತೊಬ್ಬ ನಮ್ಮ ಹಿರಿಯ ತಾಯಿ ಸಮಾನರಾದಂಥ ನಮ್ಮ ಕಾಳಮ್ಮ ಜಕ್ಕ ಉಪಾಧ್ಯಕ್ಷರು ನಗರಸಭೆ, ಇವರು.
ಸಮೂಹ ಸಂಸ್ಥೆ ರಿಜಿಸ್ಟರ್ಡ್ ಇಳಕಲ್ ಇವರಿಗೆ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು, ಶಾಸಕರು, ಹುನಗುಂದ ವಿಧಾನಸಭಾ ಮತಕ್ಷೇತ್ರ. ವಿಷಯ: ಅತ್ಯಂತ ಬಡ ವೃತ್ತಿ ಛಾಯಾಗ್ರಾಹಕರಿಗೆ ನಿವೇಶನ ಹಂಚಿಕೆ ಮಾಡುವುದು ಕುರಿತು ಮತ್ತು ತಾಲೂಕಾ ಆಡಳಿತ ಕೊಡಮಾಡುವ ಗಣರಾಜ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ವೃತ್ತಿ ಛಾಯಾಗ್ರಾಹಕರಿಗೂ ವಿಶೇಷ ಸ್ಥಾನಮಾನ ನೀಡುವ ಕುರಿತು. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಳಕಲ್ ತಾಲೂಕಾ ಛಾಯಾಚಿತ್ರ ಸಮೂಹ ಸಂಸ್ಥೆ ರಿಜಿಸ್ಟರ್ಡ್ ಇಳಕಲ್ ನಮ್ಮ ಸಂಘವು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಾವು ಈಗಾಗಲೇ ಸಾಮಾಜಿಕ ಕಳಕಳಿಯಿಂದ ನಮ್ಮ ಸಂಘದ ಸದಸ್ಯರೆಲ್ಲರಿಗೂ ಕಾರ್ಮಿಕ ಇಲಾಖೆಯಿಂದ ಕೊಡಮಾಡುವ ರಾಜ್ಯ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಈ ಶ್ರಮ ಕಾರ್ಡ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಉಚಿತವಾಗಿ ಕಾರ್ಡುಗಳನ್ನು ಮಾಡಲು ನಿವೇಶನ ನೀಡಿ ಪ್ರೋತ್ಸಾಹಿಸಿದ್ದಕ್ಕೆ ತಮ್ಮ ಸಂಘವು ಯಾವಾಗಲೂ ತಮಗೆ ಚಿರಋಣಿಯಾಗಿರುತ್ತದೆ ಮತ್ತು ಹೆಮ್ಮೆಯಿಂದ ಹೇಳಲು ಇಚ್ಛಿಸುತ್ತೇವೆ. ಕಳೆದ 2-3 ವರ್ಷಗಳಿಂದ ಲಾಕ್ಡೌನ್ ನಂತರ ಫೋಟೋಗ್ರಾಫಿ, ವಿಡಿಯೋಗ್ರಾಫಿ ಉದ್ಯಮ ಅವಲಂಬಿತರೆಲ್ಲರೂ ಆರ್ಥಿಕವಾಗಿ ಜರ್ಜರಿದು ಬಹಳ ಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಸದರಿ ಉದ್ಯಮದ ಅವಲಂಬಿತರೆಲ್ಲರೂ ಬಹುತೇಕ ಮದುವೆ ಮತ್ತು ಸಾರ್ವಜನಿಕ ಸಮಾರಂಭಗಳನ್ನು ಅವಲಂಬಿಸಿರುತ್ತಾರೆ. ಹೀಗಾಗಿ ಕಳೆದ ಕೆಲವು ವರ್ಷಗಳಿಂದ ಉದ್ಯೋಗಕ್ಕೆ ಬಂಡವಾಳ ಹಾಕಿದವರು ಕಾರ್ಮಿಕರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದು ಮತ್ತು ನಮ್ಮ ವೃತ್ತಿಯ ಮೇಲೆ ಸಾಕಷ್ಟು ತೊಂದರೆಗಳು, ಸವಾಲು ಎದುರಾಗುವ ಕಾರಣ ತುಂಬಾ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿದ್ದೇವೆ.
ಬಹುತೇಕ ಛಾಯಾ ಹಬ್ಬ, ಛಾಯಾ ಇಲ್ಲಾರದೆ ಬಹುತೇಕ ಈ ಇತಿಹಾಸವನ್ನ ಇವತ್ತು ನೆನಪಿಡೋದಕ್ಕೆ ಯಾರ ಕಡೆಯೂ ಸಾಧ್ಯ ಇರಲಿಲ್ಲ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲಿಗೆ ಅಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಮಾಡಿರೋ ಕಾರ್ಯ ಅಷ್ಟೇ ನೆನಪಿಡ್ಬೋದು, ಅದಕ್ಕೆ ಒಂದು ಚಿತ್ರ ಅನ್ನೋದು ಇತ್ತು ಅಂದ್ರೆ ಅದಕ್ಕೆ ಎಷ್ಟು ಒಂದು ಇವತ್ತು ಬೆಳಕನ್ನ ಚೆಲ್ಲತ್ತೆ ಒಬ್ಬ ವ್ಯಕ್ತಿ ಬಗ್ಗೆ ಆಗಲಿ, ಅದು ಒಂದು ವಸ್ತು ಬಗ್ಗೆ ಆಗಲಿ. ಆ ಛಾಯಾ ಅನ್ನೋದು, ಛಾಯಾಚಿತ್ರ ಅನ್ನೋದು ಇವತ್ತು ಬಹಳಷ್ಟು ಅವಶ್ಯಕತೆ ಇರುವಂತಹ ದಿನಗಳು ಇವತ್ತು ನಮಗೆ ಇದಾವೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಛಾಯಾ ಹಬ್ಬವನ್ನ ಕುಟುಂಬದ ಸಮೇತ ಎಲ್ಲ ಛಾಯಾ ಚಿತ್ರಗಾರಕರು ಇವತ್ತು ಕುಟುಂಬದ ಸಮೇತ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾನು 185ನೇ ವಿಶ್ವ ಛಾಯಾಚಿತ್ರಗಾರಕರ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೋರಕ್ಕೆ ಇಷ್ಟಪಡ್ತೇನೆ. ಬಹುತೇಕ ನಮ್ಮ ಇತಿಹಾಸ ಇವತ್ತು ಇಳಕಲ್ ನಗರದಲ್ಲಿ ಬಹುತೇಕ ಇತಿಹಾಸದಲ್ಲಿ ಛಾಯಾಚಿತ್ರವನ್ನ ತೆಗೆಯುವಂಥದ್ದು ಬಹಳಷ್ಟು ಕಡಿಮೆ ಇತ್ತು. ಇವತ್ತು ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ ಇವತ್ತು ನಮ್ಮ ಕ್ಯಾಮ್ರಾಗಳಿದ್ದಾವೆ, ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ. ಯಾಕಂದ್ರೆ ಈ ಮೊಬೈಲ್ ಇದ್ರೆ ಕಡಿಮೆ ಬಂದ ತಕ್ಷಣ ನಿಮ್ಮ ಡಿಮಾಂಡ್ ಕಡಿಮೆ ಆಗೈತಿ, ಇಲ್ಲಾಂದ್ರೆ ನಿಮ್ಮ ಡಿಮಾಂಡ್ ಎಂದೆಂದೂ ಕಡಿಮೆ ಆಗೋದಿಲ್ಲ, ಈಗೂ ಕೂಡ ಆಗೋದಿಲ್ಲ, ಅದು ಮಾತು ಬೇರೆ. ಯಾಕಂದ್ರೆ ಒಂದು ಯಾವುದೇ ಒಂದು ಒಳ್ಳೆಯ ಕಾರ್ಯ ಇವತ್ತು ಒಂದು ಮನೆಯಲ್ಲಿ ಜರುಗಬೇಕು ಅಂದ್ರೆ ನಮಗೆ ಛಾಯಾಚಿತ್ರಗಾರರು ಬಹಳ ಅವಶ್ಯಕತೆ. ಯಾಕಂದ್ರೆ ತಮ್ಮ ಇಲ್ಲಾರ್ದೆ ನಾವು ಯಾವುದನ್ನು ಕೂಡ ಸೆರೆ ಹಿಡಿಯೋಕ್ಕೂ ಆಗೋದಿಲ್ಲ, ಅದನ್ನು ನಾವು ಬೆಳಕನ್ನು ಚೆಲ್ಲಕ್ಕಾಗೋದಿಲ್ಲ, ತೋರ್ಸಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ, ಯಾಕಂದ್ರೆ ತಮ್ಮ ಪರಿಸ್ಥಿತಿಯನ್ನು ನಾವು ಅವಲೋಕನೆ ಮಾಡಿದ್ರೆ ಬಹಳ ಕಷ್ಟ ಜೀವಿಗಳು, ಶ್ರಮಜೀವಿಗಳು ಅಂದ್ರೆ ಅದು ನಮ್ಮ ಛಾಯಾಚಿತ್ರಗಾರಕರು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ.
ಸಮಯ ಇಲ್ಲಾರ್ದೆ ಯಾವುದು ಕೂಡ ಫಲ ಸಿಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಚಾಚು ತಪ್ಪದೆ ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ತಮ್ಮ ವೃತ್ತಿಯನ್ನ ಇವತ್ತು ನಡೆಸಿಕೊಂಡು ಬರ್ತಾ ಇದ್ರಿ. ಆ ಭಗವಂತ ವಿಜಯ ಮಹಾಂತೇಶ ತಮಗೆಲ್ಲರಿಗೂ ಸಕಲ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತೇನು ನಮ್ಮ ಇಳಕಲ್ ಛಾಯಾಚಿತ್ರಗಾರರ ಸಂಘದ ವತಿಯಿಂದ ಒಂದು ಮನವಿಯನ್ನು ತಾವು ನೀಡಿದ್ದೀರಿ. ಬಹುತೇಕ ಇವತ್ತು ಬಹಳಷ್ಟು ಜನ ಬಡವರು ಇದ್ದಾರೆ, ನನಗೆ ಗೊತ್ತಿದೆ. ಯಾಕಂದ್ರೆ ನನ್ನ ಒಡನಾಟ ನಿಮ್ಮ ಜೊತೆನೇ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅತ್ಯಂತ ಅನೇಕ ಜನ ನನ್ನ ಸ್ನೇಹಿತರಿದ್ದಾರೆ ಇಲ್ಲಿ, ಗುರು ಗಾಣಿಗೇರ್ ಇರ್ಬೋದು, ಅನೇಕ ಜನ ಬಹಳಷ್ಟು ನಮ್ಮ ನಜೀರ್ ಇರ್ಬೋದು, ಮುಲ್ಲಾ, ಎಲ್ಲರೂ ಕೂಡ ಬಹಳಷ್ಟು ಆತ್ಮೀಯರು. ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಕೂಡ ನಾನು ಮೊದಲು ಅಲ್ಲಿ ಕ್ಯಾಮ್ರಾ ಅವ್ರನ್ನ, ಟಿವಿ ಅವ್ರನ್ನ ನಾನೇ ಸ್ವತಃ ಇನ್ವೈಟ್ ಮಾಡ್ತೀನಿ ಬುದ್ಧಿ. ಯಾಕಂದ್ರೆ ನನಗೆ ಇರಬೇಕು, ಅವ್ರು ಇದ್ದಾಗಲೇ ನಾವು ಬೆಳಕು ಚೆಲ್ಲಕ್ಕೆ ಸಾಧ್ಯ ಅನ್ನೋ ಒಂದು ಅರ್ಥದಿಂದ ತಮ್ಮನ್ನ ನಾವು ಅತ್ಯಂತ ಹತ್ತಿರದಿಂದ ಕಂಡನು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಬೇಡಿಕೆಗಳು ಏನು ಇವತ್ತಿದ್ದಾವೆ, ಬಹುತೇಕ ಬಹಳಷ್ಟು ಜನಕ್ಕೆ ಇಲ್ಲಿ ನಾಗರಾಜ್ ಇದ್ದಾರೆ, ನನಗೆ ಗೊತ್ತು. ಯಾವತ್ತೂ ಹೇಳ್ತಿರ್ತಾನೆ ಅವ್ನಿಗೆ, ನೀವು ನನಗೊಂದು ಜಾಗನೇ ಇಲ್ರಿ, ಜಾಗನೇ ಇಲ್ರಿ, ಮನಿ ಇಲ್ಲ ಅಂತ ಹೇಳಿ. ಬಹಳಷ್ಟು ಜನ ನನಗೆ ಆ ವಿಚಾರವನ್ನು ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ಎಷ್ಟು ಜನಕ್ಕೆ ಇಳಕಲ್ನಲ್ಲಿ ಇರುವಂತ ಇರ್ಬೋದು ಮತ್ತು ಗ್ರಾಮೀಣ ಮಟ್ಟದಲ್ಲಿ ತಾವು ಕೂಡ ಕೆಲವಷ್ಟು ಜನ ಇದ್ದೀರಿ. ಎಲ್ಲಿ ತಮಗೆ ನಿವೇಶನ ಬೇಕು, ಮನೆ ಬೇಕು, ತಾವು ಒಂದು ಪಟ್ಟಿಯನ್ನು ಮಾಡಿಕೊಡ್ರಿ. ಎಲ್ಲರಿಗೂ ಕೂಡ ಒಂದು ವರ್ಷದಲ್ಲಿ ನಿಮಗೆ ಮನೆಯನ್ನು ಕೊಡುವಂತ ಕೆಲಸ ಮಾಡಿ. ಒಂದು ವರ್ಷದಲ್ಲಿ, ಮುಂದಿನ ವರ್ಷ ಈ ಛಾಯಾ ಹಬ್ಬ ಬರೋದ್ರೊಳಗೆ ನೀವು ಮನೆ ಕಟ್ಕೋಬೇಕು, ಇಲ್ಲ ಸೈಟ್ ಹೋಗ್ಬೇಕು. ಆ ಕೆಲಸವನ್ನ ಮತ್ತು ಇಳಕಲ್ ನಗರದಲ್ಲಿ ಒಂದು ಭವನವನ್ನ ನಿರ್ಮಾಣ ಮಾಡ್ಕೊಳ್ಳೋದು ಕೂಡ ಜಾಗೆಯನ್ನು ಕೊಡಿಸುವಂತ ಕೆಲಸ ನಮ್ಮ ಅಧ್ಯಕ್ಷ ಇಲ್ಲೇ ಅದ. ಈ ಮುಂದಿನ ಸಭೆಯಲ್ಲೇ ನೀವು ಒಂದು ಮನವಿಯನ್ನ ಕೊಡ್ರಿ, ನಿಮಗೊಂದು ಜಾಗ ಅನ್ನು ಒಳ್ಳೆಯ ಕಡೆ ನೀವು ಎಲ್ಲಿ ನೋಡ್ತೀರಿ ಆ ಜಾಗೆಯನ್ನು ನಿಮ್ಮ ಸಂಘಕ್ಕೆ ನಾವು ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಈಗಾಗಲೇ ನಮ್ಮ ನಗರಿಯವರು ಹೇಳಿದ ಹಾಗೆ ನಮ್ಮ ಸರ್ಕಾರ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕಾರ್ಮಿಕ ಇಲಾಖೆ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇವತ್ತು ಮಹತ್ತರವಾದ ಒಂದು ಕಾರ್ಯವನ್ನು ಮೊನ್ನೆ ಅಧಿವೇಶನದಲ್ಲಿ ಒಂದು ಮಸೂದೆಯನ್ನು ಪಾಸ್ ಮಾಡಿದರು. ಬಹುತೇಕ ಕಾರ್ಮಿಕ ಇಲಾಖೆಯಲ್ಲಿ ಬಹಳಷ್ಟು ಜನ ಇರಲಿಲ್ಲ, ಅದರಲ್ಲಿ ಕಲಾವಿದರಿರಲಿಲ್ಲ, ಸಂಗೀತಗಾರರಿರಲಿಲ್ಲ, ಛಾಯಾಗ್ರಾಹಕರು ಇರಲಿಲ್ಲ, ಬಹಳಷ್ಟು ಜನಕ್ಕೆ ಅವಕಾಶವೇ ಇರಲಿಲ್ಲ. ಆ ಕಾರ್ಮಿಕ ಇಲಾಖೆಯಲ್ಲಿ ಈ ಶ್ರಮ ಅಂತ ಹೇಳಿ ಏನು ಇವತ್ತು ಒಂದು ಕಾರ್ಡನ್ನು ನಾವು ಕೊಡ್ತಾ ಇದ್ದೀವಿ. ಈ ಶ್ರಮ ಕಾರ್ಡನ್ನ ಅದು ಕಟ್ಟಡ ಕಾರ್ಮಿಕರಿರ್ಬೋದು, ಯಾವುದೇ ಒಂದು ಕಾರ್ಮಿಕರ, ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರಿಗೆ ಆ ಕಾರ್ಡನ್ನ ನಾವು ಇವತ್ತು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಹೊಸ ಮಸೂದೆಯನ್ನು ತಂದು ಸದನದಲ್ಲಿ ಅವತ್ತು ಆ ಮಸೂದೆ ಬಿಲ್ ಪಾಸ್ ಆಗುವಾಗ ನಾನು ಕೂಡ ಸದನದಲ್ಲಿದ್ದೆ. ನಾನು ಮಾನ್ಯ ಸಚಿವರಿಗೆ ಹೇಳಿದೆ ಎದ್ದಿಂತ, ನೋಡ್ರಿ ಎಲ್ಲರಿಗೂ ತರ್ತಾ ಇದ್ರಿ, ಕಲಾವಿದರಿಗೆ ತರ್ತಾ ಇದ್ರಿ, ರಂಗಭೂಮಿ ಕಲಾವಿದರಿಗೆ, ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಐತಿ. ನಮ್ಮ ಛಾಯಾಗ್ರಾಹಕರು ಕೂಡ ಅವರು ಕೂಡ ಒಂದು ಕಾರ್ಮಿಕ ಇದ್ದಾರೆ, ಕಾರ್ಮಿಕರಿದ್ದಂಗೆ ಇವತ್ತು ಅಸಂಘಟಿತ ಕಾರ್ಮಿಕರು ಬಹುತೇಕ ಅವರಿಗೂ ಕೂಡ ನ್ಯಾಯವನ್ನು ಒದಗಿಸಬೇಕು ಅಂತಂದಾಗ ಮಾನ್ಯ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಈಗಾಗಲೇ ಆ ಮಸೂದೆಯನ್ನ ಪಾಸ್ ಮಾಡಿದ್ದಾರೆ. ಅದರಲ್ಲಿ ಕಲಾವಿದರಿರ್ಬೋದು, ಜಾನಪದ ಸಾಹಿತಿಗಳಿರ್ಬೋದು, ರಂಗಭೂಮಿ ಕಲಾವಿದರಿಗೂ ಕೂಡ ನಾನು ವಿಶೇಷವಾಗಿ ಒತ್ತು ಕೊಟ್ಟು ರಂಗಭೂಮಿ ಕಲಾವಿದರಿಗೆ ಕೊಡಲೇಬೇಕು, ಸೇರ್ಪಡೆ ಮಾಡಬೇಕು ಅಂದಾಗ ಇವತ್ತು ಆ ರಂಗಭೂಮಿ ಕಲಾವಿದರಿಗೆ ಸೇರಿಕೊಂಡು ತಮಗೂ ಕೂಡ ಇವತ್ತು ಈ ಶ್ರಮ ಕಾರ್ಡನ್ನು ಕೊಡುವಂತ ವ್ಯವಸ್ಥೆ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಸದುಪಯೋಗ ತಾವು ಪಡ್ಕೋಬೇಕು. ಯಾಕಂದ್ರೆ ಈ ಶ್ರಮದಲ್ಲಿ ಬಹಳಷ್ಟು ಸೌಕರ್ಯಗಳಿದಾವೆ, ಸರ್ಕಾರದ ಸವಲತ್ತು. ತಮ್ಮ ಮಕ್ಕಳ ವಿದ್ಯಾಭ್ಯಾಸದಿಂದ ಹಿಡಿದು ತಮ್ಮ ಆರೋಗ್ಯ ಸ್ಥಿತಿಗಿತಿ ಏನಾದರೂ ಹದಗೆಟ್ಟರೆ ಅಲ್ಲ, ಅಥವಾ ಅನಾಹುತಕ್ಕೆ ಯಾವ್ದಾದ್ರು ಅನಾಹುತವಾಗಿ ಯಾರಾದ್ರೂ ದುರ್ಮರಣವನ್ನು ಹೊಂದಿದ್ರೆ, ತಮ್ಮ ಮನೆಯಲ್ಲಿ ಏನೇ ಒಂದು ಘಟನೆ ನಡೆದ್ರು ಕೂಡ ಆ ಈ ಶ್ರಮ ಕಾರ್ಡ್ ಒಂದು ಇದ್ದರೆ ಸಾಕು, ನಿಮಗೆ ನೇರವಾಗಿ ಸರ್ಕಾರ ಮಕ್ಕಳಿಗೆ ಪಠ್ಯ ಪುಸ್ತಕದಿಂದ ಹಿಡಿದು ತಮ್ಮ ಆರೋಗ್ಯಕ್ಕೆ ಎಷ್ಟೇ ಖರ್ಚಾದರೂ ಕೂಡ 5 ಲಕ್ಷ ರೂಪಾಯಿವರೆಗೂ ತಮ್ಮ ಏನೇ ಒಂದು ವೆಚ್ಚ, ಹಾಸ್ಪಿಟಲ್ ವೆಚ್ಚ ಬಂದ್ರೆ ಅದಕ್ಕೆ ತುಂಬಕ್ಕೆ ಇವತ್ತು ಸರ್ಕಾರ ಫ್ರೀಯಾಗಿ ಇವರಿಗೆ ಆ ಅವಕಾಶವನ್ನು, ಆರೋಗ್ಯ ಏನೇ ಒಂದು ಇದಾದರೂ ಕೂಡ ಫ್ರೀಯಾಗಿ ತಮಗೆ ಆ ಚಿಕಿತ್ಸೆಗೆ ದುಡ್ಡನ್ನು ಒದಗಿಸುವಂತ ಕೆಲಸ ಇವತ್ತು ನೇರವಾಗಿ ಸರ್ಕಾರ ಮಾಡುತ್ತೆ. ಅದಕ್ಕೆ ತಾವು ಯಾರ್ಯಾರಿಗೆ ಇವತ್ತು ಈ ಶ್ರಮ ಕಾರ್ಡು ಯಾರ್ಯಾರು ಮಾಡಿಸಿಲ್ಲ, ಆ ಕಾರ್ಡನ್ನು ನಾನು ಈಗಾಗಲೇ ಇಲಾಖೆ ಅಧಿಕಾರಿಗೆ ಸೂಚನೆ ಕೊಟ್ಟಿದ್ದೀನಿ, ನಮ್ಮ ತಾಲೂಕಾ ಅಧಿಕಾರಿಗೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ, ತಾವು ಬರೇ ಹೆಸರನ್ನು ಕೊಟ್ಟು ಬನ್ನಿ ಸಾಕು, ಅವನ ತಕ್ಷಣವೇ ಯಾರ್ಯಾರಿಗಿಲ್ಲ ಎಲ್ಲರಿಗೂ ಕೂಡ ಕಾರ್ಡನ್ನು ಕೊಡಿಸುವಂತ ಕೆಲಸ ಶೀಘ್ರದಲ್ಲೇ ಮಾಡ್ತೀವಿ. ಈಗಾಗಲೇ ನೇಕಾರ ಬಂಧುಗಳಿಗೆ ಕೂಡ ನೇಕಾರ ಕಾರ್ಡನ್ನು ಕೊಟ್ವಿ ಮತ್ತು ಈ ಶ್ರಮದಲ್ಲಿ ನೇಕಾರ ಕೂಡ ಸೇರಿದ್ದಾರೆ, ಅವರು ಕೂಡ ಸೇರಿದ್ದಾರೆ. ಈ ಶ್ರಮದಲ್ಲಿ ಆ ನೇಕಾರ ಬಂಧುಗಳಿಗೆ ಕೂಡ ಆ ಕಾರ್ಡನ್ನ ಕೊಡಿಸುವಂತ ವ್ಯವಸ್ಥೆ ಇವತ್ತು ಈಗಾಗಲೇ ಮಾಡಿದ್ವಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಏನೇ ಬೇಡಿಕೆ ಇರಲಿ ಅದಕ್ಕೆ ಖಂಡಿತವಾಗಿ ನಮ್ಮ ಕಾಳಹಸ್ತಿ ಮಠ ಅವರಿದ್ದಾರೆ, ತಾಲೂಕಾ ಅಧ್ಯಕ್ಷರು, ಮತ್ತು ಇಲ್ಲಿ ನಮ್ಮ ನಗರಿ ಇದ್ದಾರೆ, ನಮ್ಮ ಗುರುಗಳದಾರ, ನಮ್ಮ ದೇವಾಂಗಮಠ ಗುರುಗಳೇ ಇವತ್ತು ಅಧ್ಯಕ್ಷರಿದ್ದಾರೆ. ತಮ್ಮ ಏನೇ ಬೇಡಿಕೆ ಇದ್ರೂ ಕೂಡ ನಾನು ಖಂಡಿತವಾಗಿ ನಿಮ್ಮ ಜೊತೆಗಿದ್ದು ನೆರವೇರಿಸಿಕೊಡುವಂಥ ಕೆಲಸ ನಾನು ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮ ಪರವಾಗಿ.
ಇಚ್ಛೆ ಬರ್ತೇನೆ. ಅದಕ್ಕೆ ತಾವು ಆದಷ್ಟು ಶೀಘ್ರದಲ್ಲೇ ತಮ್ಮ ಮನವಿ ಪತ್ರವನ್ನ, ಏನು ಯಾರ್ಯಾರಿಗೆ ಸೈಟ್ ಇಲ್ಲ, ಯಾರ್ಯಾರಿಗೆ ಮನೆ ಇಲ್ಲ, ತಾವು ಆದಷ್ಟು ಶೀಘ್ರವೇ, ನಾನು ಯಾಕಂದ್ರೆ ಈಗಾಗಲೇ ನನ್ನ ಹತ್ರ ಮನೆ ಬಂದಾವ, ರೆಡಿ ಅದಾವ. ಅದಕ್ಕೆ ಈಗ ಕೊಟ್ಟರು ಒಂದು ವರ್ಷದಾಗ ನೀವು ಕಟ್ಕೊಳಕ್ ಹೋಗುದು, ಕಟ್ಕೊಳಕ್ ಸರಿ ದುಡ್ಡು ಕೊಡುವಂತ ಕೆಲಸ ಮಾಡ್ಬೇಕು. ಅದಕ್ಕೆ ತಾವು ತಮ್ಮ ಪಟ್ಟಿಯನ್ನ ಶೀಘ್ರವೇ ನಮ್ಗೆ ಕೊಡ್ರಿ. ಮತ್ತು ಮುನ್ಸಿಪಾಲಿಟಿ ನಮ್ಮ ನಗರಸಭೆ ಅಧ್ಯಕ್ಷರಿಗೆ ತಾವು ಜಾಗೆಗಾಗಿ ಏನ್ ಕೇಳ್ತಾ ಇದ್ರಿ ಭವನ ಕಟ್ಟೋದಕ್ಕೆ, ಅದಕ್ಕೂ ಕೂಡ ಒಂದು ಅರ್ಜಿಯನ್ನು ಕೊಡ್ರಿ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಡವಾತು. ಯಾಕಂದ್ರೆ ಬುದ್ಧಿಗಳು ನಮಗಿಂತ ಒಂದು ತಾಸು ಮುಂಚೆ ಬಂದು ಕೂತಾರೆ. ನಾವೊಂದು ಬೇರೆ ಕಾರ್ಯಕ್ರಮದಲ್ಲಿ ಸ್ವಲ್ಪ ತಡವಾಯಿತು. ಅದಕ್ಕೆ ತಮ್ಮ ಪೂಜ್ಯರಲ್ಲಿ ತಮ್ಮಲ್ಲಿ ಕ್ಷಮೆ ಇರಲಿ ಅಂತ ಹೇಳಿ ಕೇಳ್ತಾ ಮತ್ತೊಮ್ಮೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಷ್ಟೇ ಅಲ್ಲ, ಉದ್ಘಾಟನೆ ಕೂಡ ಮಾಡಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಆ ವಿಜಯ ಮಹಾಂತೇಶ ಹಜರತ್ ಸೈಯದ್ ಶಾ ಬುದ್ಧಿಜ ಖಾದ್ರಿ ಅವರು ತಮ್ಮ ಸದಾಕಾಲ ತಮ್ಮನ್ನ ಆಶೀರ್ವಾದ ಇರಲಿ ಅವರ ನಿಮ್ಮ ಮೇಲೆ, ಎಲ್ಲರ ಮೇಲೆ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.